ಬಾ
ವಿಡಿಯೋ ಮಾಡಿ ವಿಡಿಯೋ ಮಾಡ್ಕೊಳಕ್ ಚಂದ ಐತೆ.
ಮಾತು ಬರ್ತದೆ, ಯಾರ ಕೊಡ್ಲಿ ಅಂತ.
ನಾನು ಅಲ್ಲ ಅಣ್ಣ.
ಅಂದ್ರೆ ಇದೊಂದು ಕುಳ್ದನ ಕೆನ ಖಾಲಿ ಪೇನ್ ಆಗಿರ್ಬೇಕು.
ಇಲ್ಲ ನೋಡಿಲ್ಲಿ ಇಲ್ಲಿ
ಇಲ್ಲ ಯಾರೋ ಅಡ್ಡಿ ಕಾಲಿಗೆ ಎಡ ಇಲ್ಲಿ.
ಪಾಪ ಇಲ್ಲ ನೋಡ್ರಿ ಇಲ್ಲಿ ಕಾಲ್ ಪಾಪ ಇದ್ ಮಾಡೈತೆ ಅದಕ್ಕೆ ಪಾಪ.
ಇಲ್ಲ ಸ್ವಲ್ಪ ಪುಂಗ್ನೂರ್ ಆದ್ರೆ ಮೂರ್ನಾಲ್ಕು ವರ್ಷದ ಕರ ಅದು.
ಹ್ಮ್ ಹ್ಮ್ ಕೈಗೆ ಸಿಗಾಕಲ್ಲ ಅಂತ.
ಪುಂಗ್ನೂರ್ ತಳಿ ಪುಂಗ್ನೂರ್ ಇಷ್ಟು ಮೂರ್ನಾಲ್ಕು ವರ್ಷದ್ದು ಇನ್ನೇ ಗಬ್ಬ ಆಗಿರುತ್ತೆ ಹೆಚ್ಚು ಕಡಿಮೆ ಇವು.
ಹ್ಮ್
ಗಬ್ಬ ಆಗಿಲ್ಲ ಅವ್ರನಲ್ಲಿ.
ಅವರಿಗೆ
ಕರ ಆಗ್ತವೆ ಆಸೆ ಇದಾವೆ.
ಹೆಣ್ಗರ.
ಅದೇ ಹೆಣ್ಗರಲ್ವ, ಏಜ್ ನಾಲ್ಕು ಹತ್ರ ಹತ್ರ ನಾಲ್ಕು ವರ್ಷ ಆಗಿರುತ್ತೆ.
ಅದಕ್ಕೆ ಹೆಚ್ಚಿಗೆ ಸುಮಾರು ಏಜು ಆಗೈತೆ ಅದಕ್ಕೆ.
ಹ್ಞೂ ಸ್ವಲ್ಪ ಚುರುಕು ಪುಂಗ್ನೂರೇ ನನ್ನ ಮೈ ಉಜ್ಕೊತದೆ. ಏನೋ ಕೊಡ್ಲೇನು ಬರೋದು,
ಹ್ಮ್ ಏನೋ ಕೊಡ್ಲಿ ಅಂತ ಬರೀ ಜನಗಳ ಬರ್ತದಲ್ಲ.
ಹಂಗ ಸೆಲ್ಫಿ ತಕ ನೋಡು. ಬಾ ಬಾ.
ಹಂಡ್ ಬಿಡ್ತದೆ ಕಿತ್ಕೊಂಡ್ ಈಗ.
ಹೊಂಟ್ರ ಬಗ್ಗಲ್ಲ ಅದು.
ಸ್ವಲ್ಪ ಮೂಗ್ದಾರಿಲ್ವಲ್ಲ
ಹ್ಮ್ ಬಾಯ್ ಸರಿಯಾ.
ಎತ್ತದೆ.
ಆ ಕಡೆ ಬರಬರ ಅಲ್ಲಿ ತೋರ್ತೀರ ಅಲ್ಲಿ ಅವ್ರು ಹಿಡ್ಕೊಳ್ತಾರೆ ಬರೀ.
ಮಾಡ್ತೀನಿ ನಂಗೆ ಬಾಲ ಇಟ್ಕೊಂಡೆ.
ಹಿಂದಿರಲ್ಲ ಆತು.
ಅಯ್ಯೋ,
ಆತ ಕಾಲು ಕುಡಿತ ಒಂದ್ ಕೈಲೇ ಹಿಡ್ಕ ಒಂಚೂರು.
ಏನು ಕೊಡದಾನೆ ಫೋಟೋ ತಗೋತಿದ್ರಲ್ಲ ಅಂತ.
ಹ್ಮ್ ಹ್ಮ್ ಆತಡಿ ಆತ ಆತ.
ಹಾ ಬೂದ್ಗಿದ ಸುಮ್ಮನೆ ಅಣ್ಣ.
ಏ ಬಿಡಾತ ಹೋಗ್ಲಿ ಬಗ್ಗಲ್ಲ.
ಗೊತ್ತ ಗೊತ್ತದ ಬಿಡಿ.
ಕಟಾಕೈತ್ ಕುರಿ ಮರಿ ಆಟ.
ಹ್ಮ್
ಹ್ಮ್
ಒಂದೂವರೆ ಎರಡು ಲಕ್ಷ ದನಿಗೆ ಹಿಂಗೆ ಬಿಟ್ಟವ್ರಲ್ಲ ಅಂತ ಇವ್ರು ದುಡ್ಡು ಕೊಟ್ಟಿರ್ತಾರೆ, ಯಾರ ತಂದು ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಧರ್ಮಸ್ಥಳದ ಮೇಲೆ ಪ್ರೀತಿ ಇರೋರು ಇನ್ನೂ ಕುಳ್ಳ ಇರ್ತವೆ.
ಅದೇ ಮತ್ತೆ ಐತಿ ಒಳ್ಳೆ ಸಣ್ಣದೈತಿ. ಸಣ್ಣ ಕೈತೆ ತೆಗಿ ತೆಗಿ ಸಾಕು. ಅದು ಮಕ್ಕಳದ ಕಣ್ಣ ಹಾಕತ್ ಕಾಣಲ್ಲ.
ತೆಗ್ಗಿಸ್ಕೋಬಾರ್ದು. ಹೋಗ ಸಾಕು.
ಅಲ್ಲಿ
ಹ್ಮ್ ಹೋಗ್ ಹೋಗ್ ಹೋಗ್.
ಮತ್ ಬ ಮತ್ತೆ ರಿವರ್ಸ್ ಬರುತ್ತೆ ನೋಡು.
ಫೋಟೋದ ನೋಡು ಮಕ್ಕಳ ತರ ಕಾಣ್ತೈತಿ.
ಮತ್ ಬರ್ತದೆ, ಜನಗಳ ತಕ್ಕೆ ಬರ್ತದೆ, ಏನೋ ಕೊಡ್ಲಿ ಅಂತ.
ನೋಡ್ ನೋಡ್ ನೋಡು, ಈ ಕಡೆಗೆ ಬರುತ್ತೆ.
ಬಾ
ವಿಡಿಯೋ ಮಾಡಿ ವಿಡಿಯೋ ಮಾಡ್ಕೊಳಕ್ ಚಂದ ಐತೆ.
ಮಾತು ಬರ್ತದೆ, ಯಾರ ಕೊಡ್ಲಿ ಅಂತ.
ನಾನು ಅಲ್ಲ ಅಣ್ಣ.
ಹಾ ಹಾ ಅದೇ.
ಅಂದ್ರೆ ಇಟ್ಕೊಂಡು ನಿಂತ್ಕೊಳಂಗೆ ಸುಮ್ ಸುಮ್ನೆ ನೋಡಿ ಕತ್ತೆತ್ತು.
ಇಲ್ಲಿ ನೋಡಿ ಇಲ್ಲಿ ನೋಡಿ.
ಬಾ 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 ಬಾ.
ಹರ ಹ್ಮ್ ಹ್ಮ್ ಫೋಟೋ.
ಕೊಡ್ಲಿ ಏನೋ ಹಣ್ಣು ಅಂತ.
ಏನು ಮಾಡಲ್ಲ ಅದಕ್ಕೆ.
ಬನ್ನಿ.